ಒಂದು ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆ, ಟ್ರಾನ್ಸ್ಪರೆನ್ಸಿ ಇರಬೇಕಾಗಿರೋ ದೇಶದಲ್ಲಿ ಓಟ್ ಚೋರಿ ಅಂತ ದೊಡ್ಡ ಅಲಿಗೇಷನ್ ಆಗುತ್ತೆ.
ಇವರು ನಮ್ಮ ನೀವು ಮಾಡರ್ನ್ ಹಿಟ್ಲರ್ ಇದ್ದಂಗೆ ಮೋದಿ ಸಾಹೇಬರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ is like Hitler ಅಲ್ಲಿ ನನ್ನ ಪ್ರಕಾರ. People may agree or disagree. ಯಾಕಂತಂದ್ರೆ ಬಿಜೆಪಿ ಒಳಗಡೆ ಕೇಳಿ ನೋಡ್ರಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲೇ ಇನಾಗ್ರೇಷನ್ ಮಾಡಿದ್ರೆ ಅವರು ಅಂದ್ರೆ ಆ ರಾಜ್ಯದ ಮುಖ್ಯಮಂತ್ರಿ ರಿಬ್ಬನ್ ಕೂಡ ಕಟ್ ಮಾಡ್ಬಾರ್ದ? ಪ್ರಧಾನಮಂತ್ರಿ ಸಾಹೇಬರು ಪಿ ಎಂ ರಿಲೀಫ್ ಫಂಡ್ ಅಂತ ಯಾವಾಗ್ಲೂ ಇರೋದು. ಇವ್ರೊಂದು ಸಪರೇಟ್ ಟ್ರಸ್ಟ್ ಮಾಡ್ಕೊಂಡ್ರು. ಇಲ್ಲಿವರೆಗೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ಮೂರು ಸಾವಿರ ಕೋಟಿ ಬಂದಿದೆ. ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಿಲ್ಲ? ನೀವು ಈ ದೇಶದ ಪ್ರಧಾನಮಂತ್ರಿ ಆಗಿ ನಿಮಗೆ ಟ್ರಸ್ಟ್ ಬೇಕಾ? ನೀವ್ ಯಾಕೆ ಟ್ರಸ್ಟ್ ಮಾಡ್ಕೋಬೇಕು? ನಿಮಗೆ ಟ್ರಸ್ಟ್ ಇರೋದು ನರೇಂದ್ರ ಮೋದಿ ಅವರಂತ ಕೊಡ್ತಲ್ಲ ಜನ. ಈ ದೇಶದ ಪ್ರತಿ ಯುವಕ ಈ ಪ್ರಶ್ನೆ ನರೇಂದ್ರ ಮೋದಿ ಸಾಹೇಬ್ರು ಕೇಳ್ಬೇಕು. ಇದು ಇತಿಹಾಸದಲ್ಲಿ ಇಂಥ ವಿಶ್ವಗುರು, ಇಂಥ ಪ್ರಧಾನಮಂತ್ರಿ, ಇಂಥ ಒಂದು ಯೋಜನೆ ಯಾರು ಮಾಡಿಲ್ಲ. I am not asking as a minister, as a Congress man. I am a citizen of this country. Every citizen of this country has got equal right to ask this question.
ಈಗ ಬಂದಿರೋ ಜನರೇಷನ್ ಜೆನ್ಜಿ ಜನರೇಷನ್. ಜೆನ್ಸ್ಗಳ ಬಗ್ಗೆ ಇರೋದೇನು ಅಂತಂದ್ರೆ ಅವ್ರಿಗೆ ಪೇಷನ್ಸ್ ಇಲ್ಲ ಅಂತ. ಬಟ್ ಅವ್ರು ನಾಳಿನ ನಾಯಕರು, ಅವ್ರು ಹೇಗಿರ್ಬೇಕು? ಒಂದು ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆ, ಟ್ರಾನ್ಸ್ಪರೆನ್ಸಿ ಇರಬೇಕಾಗಿರೋ ದೇಶದಲ್ಲಿ ಓಟ್ ಚೋರಿ ಅಂತ ದೊಡ್ಡ ಅಲಿಗೇಷನ್ ಆಗುತ್ತೆ. ಹೇಗಿರ್ಬೇಕು?
ಇಲ್ಲ, ಅದೇ ಹೇಳೋದು, ಇದು ವ್ಯವಸ್ಥೆ ಇದೆಯಲ್ಲ, ನೀವು ಇನ್ನೂ ಅರ್ಥ ಮಾಡ್ಕಂತಾನೆ ಹೋಗ್ಬೇಕು. ಇದು sometimes necessity is a mother of all invention ಅಂತ ಹೇಳ್ತಾರೆ. ಕಷ್ಟಗಳು ಬಂದಾಗ ಸಮಾಜ ಅದನ್ನು ಮೀರಿ ಹೋಗುತ್ತೆ. ಯಾವಾಗಲೂ ನೆಸೆಸಿಟಿ. ಹಿಟ್ಲರ್ ಬಂದ, ಅವನು ಅದೇ ರೀತಿ ಆಡಳಿತ ಮಾಡುವುದಾ? ಅವನು ಅಂತಾಗವರೆಗೆ ಏನು ಬರಲಿಲ್ಲ, ಜರ್ಮನಿಯಲ್ಲಿ ಚೇಂಜ್ ಆಗ್ಲಿಲ್ಲ. ಹಂಗೆ ಇವರು ನಮ್ಮ ನೀವು ಮಾಡರ್ನ್ ಹಿಟ್ಲರ್ ಇದ್ದಂಗೆ ಮೋದಿ ಸಾಹೇಬರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ is like Hitler ಅಲ್ಲಿ ನನ್ನ ಪ್ರಕಾರ. People may agree or disagree. ಯಾಕಂತಂದ್ರೆ ಬಿಜೆಪಿ ಒಳಗಡೆ ಕೇಳಿ ನೋಡ್ರಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರು ಎಲ್ಲೇ ನಡೆದ್ರೆ ಅವ್ರೊಬ್ಬರೇ, ಎಲ್ಲೇ ಇನಾಗ್ರೇಷನ್ ಮಾಡಿದ್ರೆ ಅವರು ಅಂದ್ರೆ ಆ ರಾಜ್ಯದ ಮುಖ್ಯಮಂತ್ರಿ ರಿಬ್ಬನ್ ಕೂಡ ಕಟ್ ಮಾಡ್ಬಾರ್ದ? ನೀವೆಲ್ಲ ನೋಡಿದಾರ, ಒಬ್ಬ ಪ್ರೆಸಿಡೆಂಟ್ನ ಓವರ್ಲುಕ್ ಮಾಡಿ ನೀವು ಇವರೇ ಹೋಗಿ ಮಾಡ್ತಾರೆ ಅಲ್ರಿ. ಇದೇನು, what is it you want to prove?
Yes, okay. ಅಂದ್ರೆ
ಎಲ್ಲ ಅವ್ ಹೆಂಗ್ ಮಾಡ್ತದೆ ಅಂದ್ರೆ ಮೋದಿ ಸಾಹೇಬ್ರ ಮನೆಯಿಂದ ರೊಕ್ಕ ತಂದು ಏನು ಮಾಡ್ದಂಗೆ ಮಾಡಕತ್ತೀರಿ ಉಲ್ಟಾ. ಇವತ್ತು ನೀವು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಪ್ರಧಾನಮಂತ್ರಿ ಸಾಹೇಬರು ಪಿ ಎಂ ರಿಲೀಫ್ ಫಂಡ್ ಅಂತ ಯಾವಾಗ್ಲೂ ಇರೋದು. ಇವ್ರೊಂದು ಸಪ್ರೇಟ್ ಟ್ರಸ್ಟ್ ಮಾಡ್ಕೊಂಡ್ರು. ಯಾವಾಗ? ಕೋವಿಡ್ ಟೈಮ್ನಲ್ಲಿ. ಇಲ್ಲಿವರೆಗೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ಮೂರು ಸಾವಿರ ಕೋಟಿ ಬಂದಿದೆ. ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಿಲ್ಲ? ನೀವು ಈ ದೇಶದ ಪ್ರಧಾನಮಂತ್ರಿ ಆಗಿ ನಿಮಗೆ ಟ್ರಸ್ಟ್ ಬೇಕಾ? Are not accountable? ನೀವು ಈ ದೇಶದ ಪ್ರಧಾನಮಂತ್ರಿ ಆದ್ಮೇಲೆ ಪ್ರಧಾನಮಂತ್ರಿ ರಿಲೀಫ್ ಫಂಡ್ ಐತೆ ಐತೆ ದುಡ್ಡು ಜನ ಪ್ರಧಾನಮಂತ್ರಿ ರಿಲೀಫ್ ಫಂಡಿಗೆ ಕೊಡ್ತಾರೆ, ಎಲ್ಲನ ಕೊಟ್ಕೋಬಹುದು. ನೀವ್ ಯಾಕೆ ಟ್ರಸ್ಟ್ ಮಾಡ್ಕೋಬೇಕು? ನಿಮಗೆ ಟ್ರಸ್ಟ್ ಇರೋದು ನರೇಂದ್ರ ಮೋದಿ ಅವರಂತ ಕೊಡ್ತಲ್ಲ ಜನ. Because you're prime minister of this country, already there is there is ಇಲ್ಲ ಈ ಮುಖ್ಯಮಂತ್ರಿ ರಿಲೀಫ್ ಫಂಡ್ ಅಂತ ಅಕೌಂಟ್ ಇದೆ, ದುಡ್ಡು ಹಾಕ್ರಿ, ಟ್ರಾನ್ಸ್ಪರೆನ್ಸಿ ಇದೆ. ನೀವ್ ಯಾಕೆ ಟ್ರಸ್ಟ್ ಮಾಡ್ಕೋಬೇಕು? ಈ ದೇಶದ ಪ್ರತಿ ಯುವಕ ಈ ಪ್ರಶ್ನೆ ನರೇಂದ್ರ ಮೋದಿ ಸಾಹೇಬ್ರು ಕೇಳ್ಬೇಕು. ನೀವ್ ಯಾಕೆ ಟ್ರಸ್ಟ್ ಮಾಡ್ಕೊಂಡ್ರಿ? ಏನ್ ಕಾರಣ ಟ್ರಸ್ಟ್ ಮಾಡ್ಕೊಳಕ್ಕೆ?
ಕೆಲವು ಕೆಲವೊಂದು ಸನ್ನಿವೇಶದಲ್ಲಿ ಯುದ್ಧ, ಹೌದು, ಮೂರು ಚುನಾವಣೆಗಳ ಕಾಂಗ್ರೆಸ್ ಅನ್ಲೈಕ್
ಅಲ್ಲ, ಇದು ಬಹಳ ಇಂಪಾರ್ಟೆಂಟ್ ಇದೆ ಶಿವು. ನಾನು ಯಾಕೆ ಹೇಳ್ತೇನೆ, why did you make trust?
ಹೇಳ್ಬಿಡಿ.
ನಿಮಗೆ ಪ್ರಧಾನಮಂತ್ರಿ ರಿಲೀಫ್ ಫಂಡಿಗೆ ನಿಮ್ಮ ಅಕೌಂಟ್ ಇದೆ, ಯಾರೇ ಕೊಡ್ಲಿ, ದಾಸಯ್ಯ ಕೊಡ್ಲಿ, ಮಾರಾಯ ಕೊಡ್ಲಿ, ಮಾರಮ್ಮ ಕೊಡ್ಲಿ, ಮಲ್ಲಕ್ಕ ಕೊಡ್ಲಿ, ದುಡ್ಡು ನಿಮ್ಮ ಅಕೌಂಟಿಗೆ ಬರ್ತತೆ. ಎಲ್ಲೆಲ್ಲಿ ಖರ್ಚು ಮಾಡ್ರಿ ತೋರಿಸ್ಬೋದಲ್ಲ. ನೀವ್ಯಾಕೆ ಟ್ರಸ್ಟ್ ಮಾಡ್ಕೊಂಡ್ರಿ? ಈ ದೇಶದ ಒಬ್ಬರನ್ನ ಯಾರ ಪ್ರಶ್ನೆ ಮಾಡ್ತಾ ಇದೀವಿ ನಾವು ಅವರಿಗೆ? Why does our Prime Minister Mister Narendra Modi ji requires this trust and the fund has to come in trust? Supreme Court ವರೆಗೆ ಹೋಗುತ್ತೆ. C I G C A G report ಕೂಡ ಅದಕ್ಕೆ ಆಡಿಟ್ ಮಾಡಬಾರ್ದು. ಯಾಕೆ ಆಡಿಟ್ ಮಾಡಬಾರ್ದು? ಏನ್ ಅರ್ಥ ಇದು? ಇತಿಹಾಸದಲ್ಲಿ ಇಂಥ ವಿಶ್ವಗುರು, ಇಂಥ ಪ್ರಧಾನಮಂತ್ರಿ, ಇಂಥ ಒಂದು ಯೋಜನೆ ಯಾರು ಮಾಡಿಲ್ಲ. ನನಗೆ ವೈಯಕ್ತಿಕ ಏನಿಲ್ಲ ಅವ್ರ ಜೊತೆಗೆ. ಇವ್ರು ಮಾಡಿರ್ತಕ್ಕಂಥ ವಿಚಾರ ಬಗ್ಗೆ ಕೇಳಿದ ತಕ್ಷಣ ಇವ್ರು ಹಗಲೆಲ್ಲ ಮೋದಿ ಬಗ್ಗೆ ಮಾತನಾಡ್ತಾರೆ ಅಂತಾರೆ. ಹೌದು, ನಾನು ಕೇಳಬೇಕು, ನನಗೆ ಅಧಿಕಾರ ಇದೆ. I am not asking as a minister, as a Congress man. I am a citizen of this country. Every citizen of this country has got equal right to ask this question. So that's why I'm posing this question to everybody.
Sir
Yes, ನಾನು ಯಾಕೆ ಈ ಪ್ರಶ್ನೆ ನಿಮ್ಮನ್ನು ಕೇಳಿದೆ, ನೀವು ತುಂಬಾ ಉತ್ತರವನ್ನು ನಂಗೆ ಕೊಟ್ರಿ.
ಸರ್ ಈಗ ಜೆನ್ಸ್ ಬಗ್ಗೆ ನೀವು ಕರೆಕ್ಟಾಗಿ ನಂಗೆ ಆನ್ಸರೇ ಮಾಡಲಿಲ್ಲ.
ಅದು ಎವಲ್ಯೂಷನ್ ಆಫ್ ಮ್ಯಾನ್ ಪ್ರಾಸೆಸ್ ಅಂತ ಹೇಳ್ತೀವಿ. ಜೆನ್ ಜೆನ್ಜಿ ಅಂತಕ್ಕಂಥದ್ದು ಇತ್ತೀಚಿನ ದಿನಮಾನಗಳಲ್ಲಿ ನಾವು ಹುಟ್ಟಿದ ಕೂಡ every generation every generation has got a every ten ಇಯರ್ಸಿಗೆ ಒಂದು ಜನ್ರೇಷನ್ ಅಂತ ಕರಿತೀವಿ.
why because ಅಂದ್ರೆ trends, yeah
ಇದು ಎರಡು ಸಾವಿರದ ಇಸ್ವಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆಲ್ಲ ಜೆನ್ಜಿ ಅಂತ ಕರೀತಾರೆ. ಸಿಸ್ಟಮ್ ಸೇಮ್ ಇದೆ, ಏನು ಭಾಳ ದೊಡ್ಡ ಬದಲಾವಣೆ ಇಲ್ಲ. ಜೆನ್ಜಿ ಅಂತಕ್ಕಂಥದ್ದು ಅದು ಸುಮ್ಮನೆ ಕ್ಯಾಚಿ ಪದ ಬಿಟ್ಟರೆ ಕ್ಯಾಚಿ ಪದ ಬಿಟ್ಟರೆ ಏನು ಭಾಳ ಆ ಥರ ಏನಿಲ್ಲ ಮಸಿ.
patience is less sir.
ಅವರಿಗಾದಂಥ ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜು ಇದೆ. ಯಾರು ಡಿಸಿಪ್ಲಿನ್ಡ್ ಆಗಿರ್ತಾರೆ, ಟ್ಯಾಲೆಂಟಿಗೆ ಔಟ್ಬಿಟ್ ಮಾಡೋದೇ ಡಿಸಿಪ್ಲಿನು. ಟ್ಯಾಲೆಂಟು ಎಷ್ಟೇ ಇದ್ರೂ ಕೂಡ ಆ ಡಿಸಿಪ್ಲಿನ್ ಇದ್ದರೆ ಮಾತ್ರ ಟ್ಯಾಲೆಂಟಿಗೆ ಭಾಳ ದೊಡ್ಡ ಮೆರುಗು ಸಿಗುತ್ತೆ. ಅ ಪರ್ಸನ್ ಅದಕ್ಕೆ ಹೇಳ್ತಕ್ಕಂಥದ್ದು, ಎಲ್ಲರೂ ನೀವು ಬೋರ್ಡ್ ಮೇಲೆ ಹೋಗಿ ಬೇಕಾದ್ರೆ ನೀವು ಮನೆಯಲ್ಲಿ ಬರ್ಕೊಂಬಿಡಿ, ಸಕ್ಸಸ್ ಡಿಮಾಂಡ್ಸ್ ಡಿಸಿಪ್ಲಿನ್. ಇವತ್ತಿನ ಯಂಗರ್ ಜನ್ರೇಷನ್ಗೆ ಚಾಲೆಂಜಸ್ ಏನಿದೆ ಅಂತಂದರೆ, ಅವರಿಗೆ ಸ್ವಲ್ಪ ಮಟ್ಟಿಗೆ ಈ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು, ಮೀಡಿಯಾ ಅಂತಕ್ಕಂಥದ್ದು ಭಾಳ ದೊಡ್ಡ ಪ್ರಮಾಣದಾಗ ಇನ್ಫ್ಲುಯೆನ್ಸ್ ಮಾಡಿಬಿಟ್ಟಿದೆ ಅವರಿಗೆ. ಇದು ಸಮಾಜದ ದೃಷ್ಟಿಯಿಂದ ಇನ್ಕ್ಲೂಡಿಂಗ್ ಪೇರೆಂಟ್ಸ್ ಮೊದಲು ಮಾಡಿ. ಈಗ ಪೇರೆಂಟ್ಸು ಮಕ್ಕಳಿಗೆ ಊಟ ಮಾಡ್ಸಕ್ಕಲ್ಲಿ ಮೊಬೈಲ್ ಕೊಡ್ತಾರೆ, ಅದು ಬಾಯಿ ಮುಚ್ಚಲಿಕ್ಕೆ ಸ್ವೀಟ್ ಕೊಡ್ತಾರೆ. ಮೊದಲು ಶುಗರ್ ಅಂತಕ್ಕಂಥದ್ದು ಮಕ್ಕಳಿಗೆ ಹದಿನಾಲ್ಕು ವರ್ಷವರೆಗೆ ಶುಗರ್ ತಿನ್ನಿಸಲೇಬಾರದು. ನಾವು ಕೆಲವು ನಮ್ಮ ಸೋಷಿಯಲ್ ಏನು ಈ ಪ್ರಾಕ್ಟೀಸ್ಗಳಿದ್ದಾವೆ, ಇದನ್ನ ಬದಲಾವಣೆ ಮಾಡಬೇಕು. ಇದು ಸರ್ಕಾರ ಬದಲಾವಣೆ ಮಾಡಕ್ಕೆ ಬರೋದಿಲ್ಲ. ಈಗ ನಿಮ್ಮ ಮಕ್ಕಳು ಏನ್ ನೋಡ್ತಾರೆ, ಯಾವ ರೀತಿ ಹ್ಯಾಬಿಟ್ಸ್ ಇದೆ ಅಂತಕ್ಕಂಥ ಸರ್ಕಾರ ಮಾನಿಟರ್ ಮಾಡಕ್ ಬರಲ್ಲ. ಅದಕ್ಕೆ ಹೇಳ್ತಕ್ಕಂಥದ್ದು, ನಾವು ಲಾರ್ಜರ್ಲಿ ಇರ್ತಕ್ಕಂಥ ದೊಡ್ಡ ಸಮುದಾಯ, ದೊಡ್ಡ ಪಾಪ್ಯುಲೇಷನ್ ಇರ್ತಕ್ಕಂಥ ಕಂಟ್ರಿಯಲ್ಲಿ ಸರ್ಕಾರಗಳು ಎಷ್ಟೇ ಮಾಡಿದ್ರು ಕೂಡ ಸಾರ್ವಜನಿಕರು ಇದನ್ನ, ಸರ್ಕಾರದ ಕಾನೂನುಗಳನ್ನ, ಅದ್ರ ಜೊತೆಗೆ social obligation, morality, attitude, gratitude, sympathy, empathy, humanity, ಈ ಥರದ ಸಮಾಜ ಆದರೆ ಸರ್ಕಾರಕ್ಕೂ ಹೆಸರು, ಸಮಾಜಕ್ಕೂ ಹೆಸರು, ದೇಶಕ್ಕೂ ಹೆಸರು. ಬರೇ ರಾಜಕಾರಣಿಗಳು ಅಷ್ಟೇ ಮಾಡಬೇಕು, ನಾವು ಸಮಾಜದವ್ರು ಹೆಂಗನ ಇರ್ಬೋದು, ನೀವು ಸಮಾಜದವ್ರು ಚೆನ್ನಾಗಿದ್ದು ನೀವು ಹೆಂಗನ ಇರ್ಬೋದು, ರಾಜಕಾರಣಿಗಳು ಬೇಸಿರ್ಬೇಕನ್ನೋಕೆ ಸಾಧ್ಯ ಇಲ್ಲ. ನೀವು ಎಷ್ಟು ಕೆಟ್ಟವ್ರು ಇರ್ತೀರಿ ಅಷ್ಟೇ ಕೆಟ್ಟ ರಾಜಕಾರಣಿಗಳು ಇರ್ತಾರೆ, ನೀವು ಎಷ್ಟೇ ಒಳ್ಳೆಯರಾಗ್ತೀರಿ ಅಷ್ಟೇ ಒಳ್ಳೆ ರಾಜಕಾರಣಿಗಳು ಆಗ್ತಾರೆ. ನೀವು ಬರದ ಪ್ರಕಾರ ಜೆನ್ಜಿ ಬಗ್ಗೆ ಏನು ಕೇಳಿದಿರಿ ಅಂತಂದ್ರೆ, ಜೆನ್ಜಿಗೆ ಈ ಬಾರಿ ಈ ಸಂದರ್ಭದಲ್ಲಿ ಡಿಫಿಕಲ್ಟ್ ಪೀರಿಯಡ್ ಕೂಡ ಇದೆ. ಬಟ್ ಇದನ್ನೆಲ್ಲ ಓವರ್ಲುಕ್ ಆಗಿ ಮಾಡಿ ಹೋಗ್ಬೇಕಂದ್ರೆ ಡಿಸಿಪ್ಲಿನ್ is very important. ನಮಗೆ ಈ ಥರ ಕೆಡ್ಲಿಕ್ಕೆ ಅವಕಾಶಗಳು ಇರಲಿಲ್ಲ, ನಮಗೆ ಇಷ್ಟೆಲ್ಲ ಬೇರೆ ಬೇರೆ ರೀತಿಯಾದಂಥ ಮೈಂಡ್ ಡೈವರ್ಟ್ ಆಗ್ಲಿಕ್ಕೆ ಅವಕಾಶ ಇರಲಿಲ್ಲ. ಸೊ ನಮಗೆ ಆಪ್ಷನ್ಸ್ ಭಾಳ ಕಮ್ಮಿ ಇತ್ತು, ಇವ್ರಿಗೆ ಆಪ್ಷನ್ಸ್ ಜಾಸ್ತಿ ಇದೆ, ಒಳ್ಳೇದಕ್ಕೂ ಇದೆ, ಕೆಟ್ಟದಕ್ಕಿದೆ. ಸೊ ಕೆಟ್ಟಿಗಿರೋ ಆಪ್ಷನ್ಸಿಗೆ ಬೀಳಾರಂಗೆ ಡಿಸಿಪ್ಲಿನ್ಡ್ ಆಗಿದ್ರೆ ಜೆನ್ಜಿನ ಮೂವ್ ಆನ್ ಆಗುತ್ತೆ, ಸೊಸೈಟಿಗೂ ಕಾಂಟ್ರಿಬ್ಯೂಟ್ ಆಗುತ್ತಮ್ಮ.
ರೈಟ್ ಸರ್, ರೀಸೆಂಟ್ಲಿ ಯಾವ ಮೂವಿ ನೋಡಿದ್ರಿ ಸರ್?
ರೀಸೆಂಟ್ಲಿ ನಾನು ಡೆಲ್ಲಿ ಕ್ರೈಮ್ ಸೀರೀಸ್ ನೋಡ್ತಾ ಇದ್ದೆ ನೆಟ್ಫ್ಲಿಕ್ಸ್ನಲ್ಲಿ.
ಓಕೆ
ಒನ್ ಟೂ ತ್ರೀ ನೋಡಿದೆ. ನನಗೆ ತ್ರೀ ಬಗ್ಗೆ ಅಷ್ಟೇನು ಸರಿ ಅನಿಸಿಲ್ಲ, one and two are amazing.
Okay ಈಗ ಲಾಸ್ಟ್ ಎಲೆಕ್ಷನ್ ಆಯಿತು, ಐದು ಗ್ಯಾರಂಟಿಗಳು ಬೇರೆ ಬೇರೆ ರಾಜ್ಯಗಳಿಗಷ್ಟೇ ಮಾದರಿ ಅಲ್ಲ, ಬ್ರಿಟನ್ನಿಗೆ ಹೋಗಿ ಎದೆ ತಟ್ಕೊಂಡು ಹೇಳಿದ್ರಿ ಐದು ಗ್ಯಾರಂಟಿಗಳ ಬಗ್ಗೆ ಅಂತ. ಮುಂದಿನ ಎಲೆಕ್ಷನ್ ಯಾವುದರ ಮೇಲೆ?
ಅಲ್ಲ, ಅದೇ ವಿಚಾರಗಳ ಬಗ್ಗೆ, ಐಡಿಯಾಲಜಿ ಬಗ್ಗೆ ಸ್ಪಷ್ಟೀಕರಣ ಇರಬೇಕು. ಎರಡನೇದು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಬಿ ಸೊ ಕಾಂಟ್ರವರ್ಸಿಗೆ ಜಾಸ್ತಿ ನಾವು ಮಹತ್ವ ಕೊಡ್ಲಾರಂಗೆ ಪ್ರೋಗ್ರಾಮ್ ಬೇಸ್ಡು, ಐಡಿಯಾಲಜಿ ಬೇಸು, ಆಮೇಲೆ ಪಾಲಿಸಿ ಬಗ್ಗೆ ಮಾತನಾಡಿದ್ರೆ ನಮಗೆ, ನಮ್ಮ ಪಕ್ಷಕ್ಕೆ, ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ತಕ್ಕಂಥ ನನ್ನ ವಾದ.
ಓಕೆ ಸರ್, ಈಗ ಈ ಯೋಜನೆಗಳು ನಾನು ಇನ್ನೊಂದು ಕೇಳಲೇಬೇಕಿತ್ತು ಆ್ಯಕ್ಚುಲಿ. ಈ ಯೋಜನೆಗಳ ಬಗ್ಗೆ ಎಲ್ಲ ಇದೆಯಲ್ಲ, ಬೇರೆ ಸ್ಟೇಟ್ನವರು ಇಲ್ಲಿ ಬಂದು ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ. ಸೊ ಅವರು ಕೂಡ ಇದರ ಲಾಭ ಪಡಿಬೇಕು ಅಂತಂದ್ರೆ ಅದಕ್ಕೇನಾದ್ರೂ ಸಪ್ರೇಟ್ ಮಾನದಂಡ ಇದೆಯಾ ಅಥವಾ ಸೇಮ್ ಅಪ್ಲಿಕಬಲ್ ಆಗುತ್ತಾ?
ಕಷ್ಟ ಇದೆ ಅಮ್ಮ. ಇಲ್ಲಿ ಇಷ್ಟು ವರ್ಷ ಅಂತಿದ್ರ ಮೇಲೆ ಡೊಮಿಸೈಲ್ ಅಂತ ಹೇಳ್ತೀವಿ ನಾವು. ಇಷ್ಟು ವರ್ಷ ಬಂದು ಅವರಿಗೆ ಕನ್ನಡಿಗ ಕರ್ನಾಟಕದವನ್ನು ಎಕ್ಸೆಪ್ಟ್ ಮಾಡಲಿಕ್ಕೆ ದೇಶದ ಒಂದು ಕಾನೂನು, ರಾಜ್ಯದ ಒಂದು ಕಾನೂನಿದೆ. ಆ ಡೊಮಿಸೈಲ್ ಅಂತ ಯಾವಾಗ ಹಾಕ್ತಾರೆ, ಅವರಿಗೆ ಆದಂಥ ಆಧಾರ್ ಕಾರ್ಡ್ಗಳು, ಬಿ ಪಿ ಎಲ್ ಕಾರ್ಡ್ಗಳು ಆದರೆ ಆಟೋಮೆಟಿಕ್ ಈ ಬೆನಿಫಿಟ್ಸ್ಗಳು ಸಿಗ್ತಾವೆ ಅವರಿಗೆ.
ಎಸ್, ಕಡೆದು ಆ, ಕನ್ನಡ ಮತ್ತೆ ಕನ್ನಡಿಗ ಅನ್ನೋ ಪದ ಕೇಳ್ದ ಮತ್ತೆ ಯಾಕೋ ಈ ಪ್ರಶ್ನೆ ಕೇಳಬೇಕು ಅನ್ಸು.
ರೈಟ್
ಕನ್ನಡ ಮತ್ತೆ ಕನ್ನಡಿಗ ಏನ್ ಹೇಳ್ತೀರಿ?
ಏನು ಡಿಫರೆನ್ಸ್ ಇದೆ? If you're a Kannadiga, your Karnataka, Karnataka is Kannadiga. ಯಾಕಂದರೆ ನೀವು ಯಾವುದೇ ಲ್ಯಾಂಡಲ್ಲಿ ಹೋದಾಗ ನೀವು ಅಲ್ಲಿ ಮೌಲ್ಡ್ ಆಗಲೇಬೇಕು. When you go to Rome, you have to become a Roman ಅಂತ ಹೇಳ್ತಾರೆ. ಬೇರೆ ರಾಜ್ಯದವ್ರು ಯಾರೇ ಇಲ್ಲಿ ಬಂದರೆ he has to believe himself is from Karnataka and he has to believe is a Kannadiga.
ಯಾವ ಮಟ್ಟಕ್ಕೆ ಕಮಿಟ್ಮೆಂಟ್ ಇದೆ? ಕನ್ನಡ ಬಿಲ್ ತರ್ಲಿಕ್ಕೆ ದೊಡ್ಡ ಮಟ್ಟದ ಇದ್ ಮಾಡಿದ್ರಿ. ಓ, ಬಹಳ ಚೆನ್ನಾಗಿ ಗೊತ್ತಿಲ್ಲ ಇಲ್ಲಿ.
ಕರ್ನಾಟಕದ ಖಾಸಗಿ ಸಂಸ್ಥೆಗಳು ಏನಿದೆ ಅಲ್ಲಿ ಕನ್ನಡಿಗರಿಗೆ ಮೀಸಲು ಮೀಸಲಾತಿ ತರಲಿ ಕೊಟ್ಟಂತ ವ್ಯಕ್ತಿ. ಸ- ಅದ್- ಅದ್- ಅದ್ರ ಬಗ್ಗೆ ಬಹಳ ಖುಷಿ. ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಕರುನಾಡ ಸುಧಾರಕರು ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂತಿದೀವಿ. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಸಂಬಂಧಪಟ್ಟಂತೆ ಪ್ರಸ್ತಾಪ ಮಾಡಿ ಹೋರಾಟ ಕೊಟ್ಟಂತ ವ್ಯಕ್ತಿ. ಅದು ಅದು- ಅದು ಆಚೆ ಈಚೆ ಏನೇ ಇರ್ಬೋದು, ಬಟ್ ಅದು ಬಹಳ ಖುಷಿಯಾದಂತ ವಿಷಯ.